ಕೆಲವು ವರ್ಷಗಳಿಂದ ನಾನು ಏಕಾಂಗಿ ಆಗಿದ್ದೀನಿ ಸರ್. ಯಾರು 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 ಮಾತಾಡ್ತಿರೋದು?
ನಿಜ ಹೇಳು, ಏನ್ ನಡೆಸ್ತಿದ್ಯಾ?
ನಮ್ಮ ಫ್ಯಾಮಿಲಿಗೆ ಸಮಸ್ಯೆ ತರುವಂಥ ವಿಷಯ ನಾನು ಹಿಂದೆನೂ ಮಾಡಿಲ್ಲ, ಮುಂದೆನೂ ಮಾಡಕ್ ಹೋಗೋದಿಲ್ಲ.
ಬರ್ತಾ ನನ್ಗೊಂದ್ ಸ್ಮಾಲ್ ಗಿಫ್ಟ್ ತರ್ಬೇಕು.
ನೋಡಿ ನಂದಕಿಶೋರ್, ನಾನು ನಿಮ್ಮನ್ನ ಇನ್ವೆಸ್ಟಿಗೇಟ್ ಮಾಡೋಕ್ಕೆ ಬಂದಿಲ್ಲ, ಜಸ್ಟ್ ಸಣ್ಣ ಎನ್ಕ್ವೈರಿ ಅಷ್ಟೆ.
ಜಾಕೆಟಲ್ಲಿ ತುಂಬ ವಿಚಾರಗಳನ್ನ ತುಂಬಿಸ್ಕೊಂಡು ಓಡಾಡ್ತೀಯ ಅಲ್ವಾ ನೀನು?
ನನಗೆ ನಿಮ್ಮ ಪರ್ಸ್ನಲ್ ವಿಷಯದ ಬಗ್ಗೆ ಯಾವುದೇ ಆಸಕ್ತಿ ಇಲ್ಲ.
ನೋಡು, ಪ್ಲೀಸ್ ಅದನ್ನ ಡಿಲೀಟ್ ಮಾಡು. ದಯವಿಟ್ಟು ನಿನ್ ಕಾಲಿಗೆ ಬೀಳ್ತೀನಿ, ಅದನ್ನ ಡಿಲೀಟ್ ಮಾಡಿ ಹಾಕು. ಯಾಕೆ ಏನು ಅನ್ನೋ ಕತೆ ನಿಮಗೆ ಬೇಡ.
ಹ್ಮ್. ದೀಪಾವಳಿ ಬೇಗ ಆಚರಿಸ್ತಾರಂಗಿದೆ. ಹ್ಮ್.
ಹೇಳಿ ನಂದಕಿಶೋರ್, ನೀವು ಈ ಜಾಲಕ್ಕೆ ಹೇಗೆ ಸಿಕ್ಕಾಕೊಂಡ್ರಿ?